ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ಬರುವ ಆಗಸ್ಟ್ 31ನೇ ತಾರೀಕು ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಯ ಇವತ್ತು ಟ್ರಸ್ಟ್ಗೆ ಏನು ಕೆಲವೊಂದು ಪಿತೂರಿ ನಡೀತಾ ಇದೆ, ಅದರ ವಿರುದ್ಧ ಇವತ್ತು ಅವರಿಗೆ ಬೆಂಬಲ ವ್ಯಕ್ತಪಡಿಸಲು ಮತ್ತು ಅವರ ಕೈ ಬಲಪಡಿಸಲು ಇವತ್ತು ನಮ್ಮ ಪಕ್ಷ ಮುಂದಾಗಿದೆ. ಯಾವುದೇ ರೀತಿಯಿಂದ ಕೂಡ ತಾವು ಮನ ನೊಂದಬೇಡಿ. ನಿಮ್ಮ ಜೊತೆ ಮತ್ತು ನ್ಯಾಯದ ಪರವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ಇವತ್ತು ವೀರೇಂದ್ರ ಹೆಗಡೆ ಸಾಹೇಬರಿಗೆ ಭೇಟಿ ಮಾಡಿ ನಮ್ಮ ಪಕ್ಷದವರು ನಿಮ್ಮ ಬೆಂಬಲಿಗೆ ನಿಲ್ತಾರೆ. ಭಕ್ತಾದಿಗಳಿಗೂ ಕೂಡ ಒಂದು ಭರವಸೆ ಆಗುತ್ತೆ. ಯಾಕಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ಪೋಸ್ಟ್ಗಳಲ್ಲಿ ನೋಡಿದ್ರೆ ಏನೇನೋ ಬರ್ತಾ ಇದೆ. ಸತ್ಯಾಂಶ ಹೊರಗೆ ಬರಬೇಕು ಮತ್ತು ಯಾರು ತಪ್ಪಿಸ್ತಿರ್ತಾರೆ ಅವ್ರ ಮೇಲೆ ಕ್ರಮ ತಗೋಬೇಕು. ಇದ್ರ ವಿರುದ್ಧ ನಾವು ಕೂಡ ಹೋರಾಟ ಮಾಡೋದಲ್ಲೇ ಅನೇಕ ಜನರು ಏನಿವತ್ತು ಸುಮ್ಮನೆ ಪೋಸ್ಟ್ ಮಾಡ್ತಾಯಿದ್ದಾರೆ, ಅವ್ರ ಮೇಲೂ ಕೂಡ FIR ದಾಖಲೆಗಳನ್ನು ಮಾಡೋದು ಕೂಡ ಪಕ್ಷ ನಿರ್ಣಯ ತಗೊಳ್ಳಲಿದೆ. ಇವೆಲ್ಲ ವಿಚಾರಗಳು ಮನದಲ್ಲಿ ಇಟ್ಕೊಂಡು ನಾವು ಕಲಬುರಗಿ ಜಿಲ್ಲೆಯಿಂದ ಸುಮಾರು 200 ಜನ 31ನೇ ತಾರೀಕಿಗೆ ನಾವು ಕೂಡ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಹೋಗಿ ಯುವ ಘಟಕದ ಅಧ್ಯಕ್ಷರ ಜೊತೆ, ನಿಖಿಲ್ ಅಣ್ಣವ್ರ ಜೊತೆ ಕೈ ಜೋಡಿಸಿ ನಾವು ವೀರೇಂದ್ರ ಹೆಗಡೆ ಸಾಹೇಬ್ರಿಗೆ ಭೇಟಿಯಾಗಿ ಅಲ್ಲಿ ಏನೇನು ಅನ್ಯಾಯ ನಡೀತಾ ಇದೆ ಅದ್ರ ಬಗ್ಗೆ ಕೂಡ ನಾವು ದಾಖಲೆ ಮೂಲಕ ಮತ್ತು ಕಲೆಕ್ಟ್ ಮಾಡಿ ತಹಶೀಲ್ದಾರ್ ಅವರಾಗಿರ್ಬೋದು, ಅಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅವರಿಗೂ ಒಂದು ಮನವಿ ಸಲ್ಲಿಸೋಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ ಇವತ್ತಿನ ದಿನ ಹೇಳಲು ಬಯಸ್ತಾ ಇದ್ದೀನಿ. ಮತ್ತು ಇವತ್ತು SIT ತನಿಖೆ ನಡೀತಾ ಇದೆ. ಎಲ್ಲೋ ಒಂದು ಕಡೆ SIT ತನಿಖೆ ಸರಿಯಾಗಿ ರೀತಿಯಿಂದ ಆಗ್ತಾ ಇಲ್ಲ ಅಂತೇಳಿ ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಎಲ್ಲೋ ಸರ್ಕಾರ ಸ್ವಲ್ಪ ಸರ್ಕಾರದ ಕಡೆ ಜಾಸ್ತಿ ಅವ್ರ ಗಮನ ಇಟ್ಟು ಅಲ್ಲಿ ತನಿಖೆ ನಡೀತಾ ಇದೆ ಅಂತ ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ. ಅದನ್ನು ಕೂಡ ಮುಂದಾಗ್ಬಾರ್ದು. ಯಾಕಂದರೆ ಅದು ಧರ್ಮದ ಸ್ಥಳ, ಅಲ್ಲಿ ಅನೇಕ ಭಕ್ತರು ಬರೋಂಥ ಜಾಗ. ಇವತ್ತು ಮಂಜುನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ನಮ್ಮ ಕಲಬುರಗಿಯಲ್ಲೇ ಇವತ್ತು ಅನೇಕ ಕೆರೆಗಳು ಕಟ್ಸೋದು, ಕೆರೆಗಳು ಹೂಳೆತ್ತೋ ಕಾರ್ಯಕ್ರಮ, ಇವತ್ತು ಎಲ್ಲ ಸೊಸೈಟಿ ಸಂಘಗಳ ಇವತ್ತು ಹೆಣ್ಮಕ್ಳಿಗೆ ಉದ್ಯೋಗ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಮತ್ತು ಇನ್ನೂ ಅವ್ರ ಸಂಘದ ಪರಿವಾರ ವತಿಯಿಂದ ಭಾಳ ದೊಡ್ಡ ಮಟ್ಟದ ಒಂದು ಒಳ್ಳೆ ಕ್ರಾಂತಿ ರೂಪದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಯಾರು ಈ ಸೆರೆಯಿಂದ ವಂಚಿತರಾಗಿ ಸಂಪೂರ್ಣವಾಗಿ ಅವರನ್ನು ಕೂಡ ಬಿಡಿಸಲು ರಿಹ್ಯಾಬಿಲಿಟೇಷನ್ ಸೆಂಟರ್ಗಳು, ಇಂಥ ಅನೇಕ ಒಳ್ಳೆ ಕೆಲಸಗಳನ್ನು ಇವತ್ತು ಆ ಸಂಸ್ಥೆ ಮಾಡ್ತಾ ಇದೆ. ಅದಕ್ಕೆ ಇವೆಲ್ಲ ಒಳ್ಳೆಯದನ್ನು ಕಂಡು ಕೆಲವೊಂದು ಪಿತೂರಿ ತಂಡ ಸುಮ್ಮನೆ ಆರೋಪ ಮಾಡಿ ಈ ಒಂದು ಸಂಸ್ಥೆಗೆ ಧಕ್ಕೆ ತರೋಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕಾನೂನುವಾಗಿ ಕ್ರಮ ತಗೋಬೇಕು. ಮತ್ತು ವಿಶೇಷವಾಗಿ ಯಾರ್ಯಾರು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾ ಇದ್ದಾರೆ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ಸರ್ಕಾರ ತಗೋಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಬಿಜೆಪಿ ಅವರು ಸಾಕಷ್ಟು ಹೋರಾಟ ಮಾಡಿ ನಿಮ್ಮ.